ಆಮ್ನಿ ಇದು ಬಿ ಕ್ಲಾಸ್ ಅಂತ ಐವತ್ತು ಸಾವಿರದ ಮೇಲ್ಪಟ್ಟಿರ್ತಕ್ಕಂಥ ಜನ ಸೇರಿಸಿದ್ರೆ ಎ ಕ್ಲಾಸ್ ಅಂತಾರೆ ಅದಕ್ಕೆ ತಹಸೀಲ್ದಾರ್ ಅವರು ಆ ಎ ಕ್ಲಾಸ್ಗೆ ಎಂಬತ್ತರಿಂದ ಒಂದು ಲಕ್ಷ ರೂಪಾಯಿ ಹಣ ಕೊಡ್ತಾರೆ ಫ್ರೀ ಕ್ಲಾಸ್ ಅಂತ ಹೇಳಿದ್ರೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಇದನ್ನು ನಾವು ತರ್ಜೆ ಮಾಡಿ ಇವತ್ತು ಫ್ರೀ ಕ್ಲಾಸಿಂದ ಎ ಕ್ಲಾಸ್ಗೆ ತರ್ಜೆ ಮಾಡಿ ನಾವು ತಹಸೀಲ್ದಾರ್ ಒಂದು ಕೊಟ್ಟು ನಿತ್ಯ ವಾಸ್ತವಿಂದ ನಮ್ಮದು ಈ ಜಾತ್ರೆ ನೀವು ಎ ಕ್ಲಾಸ್ ಎ ಕ್ಲಾಸ್ ಅಂದರೆ ಇವಾಗ ನಮಗೂ ಎಂಬತ್ತು ಸಾವಿರ ರೂಪಾಯಿ ಹಣ ಕೊಡ್ತಾರೆ ಇಲ್ಲಿ ಬರ್ತಕ್ಕಂಥ ನಮಗೆ ಒಂದು ಈ ಅಂಗಡಿದು ಮತ್ತು ಈ ರಥವಸ್ತ್ರದ್ದು ಈ ದನಗಳದ್ದು ಒಂದು ಇದು ಬರ್ತಾ ಇತ್ತು ಇದನ್ನು ಆ ದುಡ್ಡನ್ನು ನಾವು ಎಂಟೋಬಿಟ್ಮೆಂಟ್ ಕಮಿಟಿ ಕೊಡ್ಬೇಕು ನಮಗೆ ಇದೊಂದು ಮ್ಯಾನೇಜ್ಮೆಂಟ್ ಕಮಿಟಿ ಅಂತ ನಿಮಗೆ ಇಲ್ಲಿ ನಮಗೊಂದು ಶಾಸಕರಿದ್ದಾರೆ ನಮಗಿಲ್ಲಿ ಅಧಿಕೃತವಾಗಿ ಹತ್ತು ವರ್ಷಕ್ಕಿಂತ ಕಮಿಟಿ ಇಲ್ಲ ಇವತ್ತು ಕಮಿಟಿ ಇಲ್ಲ ಲಾಸ್ಟ್ ಹತ್ತು ವರ್ಷ ಏನು ಕಂಪ್ನಿ ಮಾಡಿದ್ದಾರೆ ಅದೇ ಕಮಿಟಿ ನಮ್ದೊಂದು ಸ್ವಲ್ಪ ಹಣ ಇದೆ ಇಲ್ಲೇ ತಾಲೂಕು ನಮ್ಮ ಇಲ್ಲಿ ಯೋಜನಾ ಇಲಾಖೆ ನಾವೇನಾದರೂ ಕರ್ಕು ಮಾಡಬೇಕಂದ್ರೆ ಅವ್ರು ಬರಬೇಕು ಇಲ್ಲಿನ ಒಂದು ಬೇಕು ಈ ಜಾತ್ರೆ ಮುಡುಗೆ ಬೇಲೆ ಇಲ್ಲಿ ಮತ್ತೆ ಯಾರು ಬರೋಲ್ಲ ಇಲ್ಲಿ ಮತ್ತೆ ಶ್ರಾವಣ ಶನಿವಾರದಲ್ಲೊಂದು ಈ ಜಾತ್ರೆಗೆ ಒಂದು ಎಂಟು ದಿವಸ ನಮಗಿಲ್ಲಿ ಒಂದು ಆಗಬೇಕಾಗ್ತಕ್ಕಂಥ ಕೆಲಸಗಳು ಜಾಸ್ತಿ ಇದೆ ಒಂದು ರಥವನ್ನು ರಿಪೇರಿ ಮಾಡೋದು ರಥ ನಿಲ್ಲಿಸೋದಕ್ಕೆ ಒಂದು ಜಾಗ ಬೇಕು ಮತ್ತೆ ಗಾಲಿಗೋಪುರ ಅಂತ ಒಂದು ಕಟ್ಟಡಿಬಿಟ್ಟು ಮತ್ತೆ ಒಂದು ಛತ್ರ ಬೇಕು ಇಲ್ಲೇ ನಮ್ಗೆ ಯಾವುದೇ ಒಂದು ಕಮಿಷನಿಂದ ಕಮಿಷಿಯಿಂದ ಅರ್ಚಕೆಯನ್ನು ಸಂಬಂಧ ಇಲ್ಲಿ ಒಂದು ಕ್ಲೀನ್ ಮಾಡೋಕ್ಕೆಲ್ಲ ಅನ್ನೋದು ಎಲ್ಲ ನಾವೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಕಂಪ್ನಿಯಲ್ಲಿ ಇರ್ತಕ್ಕಂಥ ಅವ್ರ ಮೇಲೆ ಇದಕ್ಕೆ ಬಿ ಆರ್ ಪಿ ಸಿಕ್ಕಂಥ ಕಾಡಿನಲ್ಲಿ ತಹಸೀಲ್ದಾರ್ ರಿಟೈರ್ಡ್ ಆಗ್ತದೆ ಅವ್ರು ಸ್ವಲ್ಪ ಉಸ್ತುವಾರಿ ತಗೊಂಡು ಈ ಮಟ್ಟಕ್ಕೆ ಬಂದಿದ್ದಾರೆ ಇಪ್ಪತ್ತು ವರ್ಷದಿಂದ ಈ ವರ್ಷ ಏನೋ ಜಾತ್ರೆ ಮಾಡ್ತಾರೆ ಇವತ್ತು ಅವರು ಅವರು ಅವರ ಮುಖಂಡ ಕೊಡ್ತಾರೆ ಆ ಅಂಗಡಿ ತರ ಬೇರೆ ಯಾರು ಕೊಡ್ತಾರೆ ಬನ್ನಿ ತಹಸೀಲ್ದಾರ್ ಅವರ ಹಣಗಿರು ತಾಲೂಕು ಬಂದಿದ್ದ ಕನ್ನಡ ಇಲ್ಲಿ ಖರ್ಚು ಮಾಡಿ ಇಲ್ಲಿ ವಿಶಿಷ್ಟವಾಗಿ ರಾಜಕೀಯ ವ್ಯಕ್ತಿಗಳನ್ನು ಜಾಸ್ತಿ ನಾವು ಯಾರಿಗೂ ಪ್ರೋತ್ಸಾಹ ಬರ್ಬೋದು ಅವ್ರ ಪಾಠ ಅವರು ಏನೋ ಪೂಜೆ ಮಾಡ್ಕೊಳ್ಬೋದು ಅವ್ರಿಗೆ ಅತ್ಯಂತ ಪ್ರತ್ಯೇಕವಾಗಿ ಓಕೆ ನಾವು ಲಾಸ್ಟ್ ಇಯರ್ ಒಂದು ಒಬ್ಬ ನಾಯಕರಾಗಿವೆ ಆ ಎರಡು ಮೂರು ವರ್ಷದಿಂದ ಕೊರ ಮಂದಿ ಅವರು ಹಣವೂ ಕೊಟ್ಟಿದ್ದಾರೆ ವಿಶ್ವಪಳ್ಳಕ್ಕಿಗೂ ಒಂದು ರಥ ಸ್ವಲ್ಪ ಒಂದು ಸಲ ಬಂದು ಇದ್ದೀವಿ ಅಂದರೆ ನಾನು ಕಟ್ಟೆಗೆ ಲಾಸ್ಟ್ ಇಯರು ಎರಡು ಮೂರು ವರ್ಷದಿಂದ ಈ ಥರ ನಾಯಕರು ಯಾರು ಇಲ್ಲ ಸಲ ಬಂದಿದ್ದಾರೆ ಎಲ್ಲರಿಗೂ ಆ ದೇವರು ಸ್ವಾಮಿ ಆಶೀರ್ವಾದ ಇದೆಲ್ಲ ಮೇಲಕ್ಕೆ ಅದ್ರ ಸಲುವಾಗಿ ನಾವು ಪ್ರತಿ ವರ್ಷ ವರ್ಷ ಬಂದರೆ ಅದನ್ನು ಮುಗಿಸ್ಕೊಂಡು ಇಲ್ಲ ಕಾರ್ಯಕ್ರಮ ತುಂಬ ನಡಿ ಮುಕ್ತ ದೇವರಿಗೆ ಬಯಸಿರು ಆದರೆ ಮುಖ್ಯವಾಗಿ ಎಮ್ ಎಲ್ ಎ ಅವರು ತಹಸೀಲ್ದಾರ್ ಹತ್ರ ಮಾತಾಡಿ ಡಿ ಸಿ ಹತ್ರ ಮಾತಾಡಿ ಖುದ್ದಾಗಿ ಒಂದು ಕಮಿಟಿ ಮಾಡಿದರೆ ಆ ಕಮಿಟಿಯಿಂದ ಹಣ ಬಿಡುಗಡೆ ಮಾಡ್ಕೊಳ್ಳೋಕ್ಕಾಗಲಿ ಇನ್ನೊಂದಕ್ಕಾಗಲಿ ಕಮಿಟಿ ಇದ್ರೇನಾಗುತ್ತೆ ಹತ್ತು ವರ್ಷದಿಂದ ಒಂದು ಪತ್ರ ಇಲ್ಲ ತಹಸೀಲ್ದಾರ್ ಜನರಿಗೆ ಹಣ ಏನಾಗಿದೆ ಇಲ್ಲಿ ನಮ್ಮ ಡಿ ಟಿ ಇರ್ತಾರೆ ಬರ್ತಾರೆ ಬಂದು ಜಾತ್ರೆ ಮುಂದ ಮೇಲೆ ಹಣನ ಒಂದು ಹುಂಡಿಯನ್ನು ಓಪನ್ ಮಾಡಿ ಅಂತ ತೊಗೊಂಡೋಗಿ ಅವ್ರು ಬ್ಯಾಂಕಲ್ಲಿ ಇಟ್ಕೊಂಡು ಅದರೊಂದು ಕಮಿಟಿ ಇದ್ದರೆ ಏನಾದರೂ ಮುದ್ದಕ್ಕೆ ಪ್ರೋಸೆಸ್ ಅದು ಕಮಿಟಿನೇ ಇಲ್ಲ ಅದನ್ನು ಶಾಸಕರಲ್ಲಿ ಒಂದು ಮನವಿ ಮಾಡ್ತಾರೆ ಅವರು ತಹಸೀಲ್ದಾರ್ನು ಮತ್ತು ಡಿ ಸಿಯನ್ನು ಕನ್ವೀನಿಯನ್ಸ್ ಮಾಡಿ ಪ್ರತ್ಯೇಕವಾಗಿ ಇಮ್ಮಿಡಿಯೇಟಾಗಿ ಒಂದು ಕಮಿಟಿ ಮಾಡಿದ್ರೆ ನೀರಿನ ಸಮಸ್ಯೆ ಇರ್ಬೋದು ಇದು ನೋಡಿದಾಗ ಇನ್ನೊಂದು ಇರ್ಬೋದು ಬೇರೆ ಮ್ಯಾನೇಜ್ಮೆಂಟ್ ಕಮಿಟಿ ಅಂತ ಉಸ್ತುವಾರಿ ಇವಾಗ ಇರ್ತದೆ ಆ ಕಮಿಟಿಗೆ ಅಪ್ರೂವ್ ಬರ್ತದೆ ಕಮಿಟಿ ಅಂತ ಹೇಳಿದ್ರೆ ತಹಸೀಲ್ದಾರ್ ಮಾಡಿರ್ತಕ್ಕಂಥ ಕಮಿಟಿಗೆ ಅಪ್ರೂವ್ ಬರ್ತದೆ ಬೇರೆ ಏನಾದರೂ ಇಲ್ಲ ಅದನ್ನು ಕುಪ್ಪದ್ದಾಗೆ ಎಮ್ ಎಲ್ ಎ ಅವರು ಪರಿಶೀಲನೆ ಮಾಡಿ ಎಂದು ಮಾಡಬೇಕಾಗ್ತದೆ ಮತ್ತು ಈ ಜಾತ್ರೆ ನಮ್ಮ ಸುತ್ತಮುತ್ತಲೂ ಒಂದು ನಲವತ್ತೈದು ಹಳ್ಳಿಯಲ್ಲಿ ಮುಳುಭಾಗಂತ ಅನ್ನೋದು ಎರಡನೇ ಜಾತ್ರೆ ಆಮೇಲೆ ಬಿಟ್ಟರೆ ನೆಕ್ಸ್ಟ್ ದೊಡ್ಡ ಜಾತ್ರೆ ಅದರಿಂದ ಪ್ರಜೆ ಅವರು ಒಳ್ಳೆ ಮಳೆ ಬರಲಿ ಎಲ್ಲರಿಗೂ ಆಶೀರ್ವಾದ ಮಾಡುತ್ತಾ ಸ್ವಾರ್ಥ ವ್ಯಕ್ಟ ಇಲ್ಲ ಸರ್ ನಿಮ್ಮದೇ ಸರ್ಕಾರ ಇದೆಯೋ ನೀವು ಮಾಡ್ಕೊಂಡು ಬರಲ್ಲ ಸರ್ಕಾರ ಇದ್ರೇನು ಅದು ಎಮ್ ಎಲ್ ಎ ಅವರು ತೊಗೋಬೇಕಾಗಿತ್ತು ಇವಾಗ ನೆನ್ನೆ ಎಲ್ಲ ಮೊನ್ನೆ ನೀವು ಟಿ ವಿ ಮಾಧ್ಯಮದಲ್ಲಿ ನೋಡಿ ಬಿ ಜೆ ಪಿ ಅವ್ರು ಹೇಳ್ತಾ ಇದ್ದರು ಎಮ್ ಎಲ್ ಎಗಳನ್ನು ಕಣ್ಗಾಣಿಸ್ತಾ ಇದ್ದಾರೆ ಅವ್ರು ಕೊಡೋ ಲೆಟ್ರ್ಗಳಿಗೆ ಪ್ರೋತ್ಸಾಹ ಆಯಿತು ನೆನ್ನೆ ಬಂದೆಲ್ಲ ನೀವೆಲ್ಲ ಟಿ ವಿದಲ್ಲಿ ನೋಡಿತ್ತು ಬಿ ಜೆ ಪಿ ಅವ್ರು ಬಾಯ್ಕಾಟೆ ಮಾಡಿದ್ರು ಎಮ್ ಎಲ್ ಎ ಬಂದು ಇಲ್ಲಿ ಜೆ ಡಿ ಎಸ್ನವ್ರು ಇಲ್ಲ ಜೆ ಡಿ ಎಸ್ ಎಮ್ ಎಲ್ ಎ ಮಾಡಬೇಕು ನಮಗೆ ಇಲ್ಲಿ ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ಕಾಂಗ್ರೆಸ್ನವ್ರು ಸೋತೋಗಿದ್ದಾರೆ ಕಾಂಗ್ರೆಸ್ನವ್ರು ಸೋತಿದ್ದಾರೆ ಒಂದು ಬ್ಲ್ಯಾಕ್ನವರು ಇಲ್ಲ ಇಲ್ಲ ಆ ಬ್ಲ್ಯಾಕ್ ಇಲ್ಲಿ ಇರ್ತಕ್ಕಂಥವ್ರು ಪಾಪ ಅವ್ರ ಕೈಯಲ್ಲಿ ಒಬ್ಬರ ಕೈಯಲ್ಲಿ ಆ ಅಮಾನನ ಕೈಯಲ್ಲಿ ಆಗಲ್ಲ ಇಲ್ಲಿ ಕಾಂಗ್ರೆಸ್ ಅಲ್ಲಿ ಒಮ್ಮತವಾಗಿ ಎಲ್ಲಿ ಎಲ್ಲಿ ಮಾಡೋದು ಇವೆಲ್ಲ ಏನೇನು ನೀವು ಮಾಡ್ಬೋದಲ್ಲ ಆದಿನಾರಾಯಣ ಆದಿನಾರಾಯಣ್ರು ಒಬ್ಬ ಒಬ್ಬರಿಗೆ ಒಬ್ಬೊಬ್ರು ಜಿಲ್ಲೆಗೆ ಒಂದೊಬ್ಬ ಜೊತೆಗೆ ಸೇರ್ಪಡ್ರಿ ಯಾವ ಲೀಡರ್ ಜೊತೆಗೆ ಹೋಗುತ್ತೆ ಪಾಪ ಒಂದೊಂದು ದಿವ್ಸಕ್ಕೆ ಒಬ್ಬೊಬ್ರು ಜೊತೆಗೆ ಹೋಗ್ತಾ ಇದ್ದಾರೆ ಇಷ್ಟು ದಿವಸ ನೀಲ್ಕಟ್ಟೆ ಇದ್ರು ಇವಾಗ ಇನ್ನೊಂದು ರೊಪ್ಪು ಇನ್ನೊಂದು ರೊಪ್ಪು ಬರಲಿ ದೇವರ ಅವ್ರಿಗೂ ಒಳ್ಳೇದು ಮಾಡಲಿ ಅಲ್ಲ ಸರ್ ಅಲ್ಲಿ ಸೀನಿಯರ್ ನೀವೇ ಹಿಂಗೆ ಗುಂಪುಗಾರಿಕೆ ಇದೆ ಓಪನ್ ಆಗಿ ಹೇಳಿದ್ರಿ ಕಾಂಗ್ರೆಸ್ ಎಲ್ಲ ಎಲ್ಲಾ ಕಡೆನೂ ಇದೆ ಇವಾಗ ರಾಜ್ಯ ಮಟ್ಟದಲ್ಲಿ ಗುಂಪುಗಾರಿಕೆ ಇಲ್ವಾ ಡಿ ಕೆ ಶಿವಕುಮಾರ್ ವರ್ಷ ಸಿದ್ದರಾಮಯ್ಯ ಗುಂಡೆ ಅದ್ರ ಮೂರರಷ್ಟಿದೆ ಇಲ್ಲಿ ಅದರಲ್ಲಿ ತೊಪ್ಪೇನಿದೆ ಹೇಳುವುದರಲ್ಲಿ ಇದೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನೀವೇ ನೀವೇ ಆಕಾಂಕ್ಷಿ ಇಲ್ಲ ಸರ್ ಇಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಬೇಕು ಅಂದರೆ ಇಲ್ಲಿ ನೆಲೆಸಿ ತಾಲೂಕಿನ ಕಷ್ಟ ಉಪಯೋಗಿಸತಕ್ಕಂಥವ್ರು ಇಪ್ಪತ್ನಾಲ್ಕು ಗಂಟೆ ಇಲ್ಲಿರಬೇಕು ನಾನು ಬೆಂಗಳೂರಲ್ಲಿ ಒಂದು ಉದ್ದಿಮೆಯಾಗಿ ಒಂದು ಬ್ಯಾಕ್ ನಡೆಸಿ ಇಲ್ಲಿ ನಾನು ಆಕಾಂಕ್ಷಿಗಲ್ಲ ಯಾರಾದರೂ ಒಳ್ಳೆಯವರು ಮಾಡಿದ್ರು ಅದು ನನಗೆ ಪ್ರೋತ್ಸಾಹ ಯಾರನ್ನ ರೆಕಮೆಂಡ್ ಮಾಡ್ತೀರ ಸರ್ ಇಂಥವ್ರು ಆಗಬೇಕು ಅಂತ ಇಲ್ಲಿ ರೆಕಮೆಂಡ್ ನಾವು ಹೆಂಗೆ ಮಾಡೋದು ಸೀನಿಯರ್ ಇತ್ತಾರು ಜನ ಇದೆ ಯಾರು ಮಾಡೋದು ಅಲ್ಲ ನಿಮ್ಮ ಅಭಿಪ್ರಾಯ ನಮ್ಮ ಅಭಿಪ್ರಾಯದಲ್ಲಿ ಪಕ್ಷ ತರದು ಬಂದಿರತಕ್ಕಂಥವರೆಲ್ಲ ಆಸ್ಪಿಟ ಬ್ಲಾಕ್ ಕಾಂಗ್ರೆಸ್ ಅಂತ ಇಲ್ಲ ನಾನು ಕೇಳಕ್ಕೆ ನಾನು ಹೇಳಿದೆಲ್ಲ ನಾನು ಬೆಂಗಳೂರಲ್ಲಿದ್ದೀನಿ ನನ್ನೊಂದು ಉದ್ದಿಮೆ ಇದೆ ನಾನು ಅದನ್ನ ನೋಡ್ಕೋಬೇಕು ನಾನು ಇಲ್ಲಿ ಮುಳುಭಾಗದಲ್ಲಿ ಪ್ರಕೃತಿ ಸಹ ಜನರು ಸಿಗ್ತಾನಿದ್ರೆ ಬ್ಲಾಕ್ ಕಾಂಗ್ರೆಸ್ ಅಂದರೆ ಇವಾಗ ಒಂದು ಹುಡುಗಾಟ ಇದು ಮೇನ್ ರೋಡ್ ತಿರುಪತಿಗೆ ಹೋಗೋರೆಲ್ಲ ಈ ರೋಡಲ್ಲಿ ನಿಲ್ಲಿಸಿ ಒಂದು ಐ ಬಿ ಬರ್ತಾರೆ ನಮ್ಮ ಕಾರ್ಯಕರ್ತರು ಯಾರಾದರೂ ತೀರೋದ್ರೆ ಮನೆಗಳು ಬರಬೇಕು ಮದುವೆಗೆ ಹೋಗ್ಬೇಕು ಕಷ್ಟ ಅಂದರೆ ಮಾತಾಡ್ತೀವಿ ಅದನ್ನು ನಿಭಾಯಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅದೆಲ್ಲ ನಿಭಾಯಿಸ್ತಕ್ಕಂಥ ಯಾರಾದರೂ ತೊಗೊಂಡ್ರೆ ನಾನು ಬೆಂಬಲ ಬಟ್ ನಾನಂತೂ ಆಸೆ ಇಂಥ ವ್ಯಕ್ತಿ ಯಾರಿದ್ದಾರೆ ಇಂಥ ವ್ಯಕ್ತಿ ಸೂಕ್ತ ಸರ್ ಇಲ್ಲಿ ಇವಾಗ ನೀಲ್ಕಂಠೇಗೌಡ ಅಧ್ಯಕ್ಷನಾಗಿತ್ತು ಅವ್ರು ಟ್ವೆಂಟಿ ಫರ್ ಸೆವೆನ್ ಪಾರ್ ಕೆಲಸ ಮಾಡ್ತಾರೆ ಆ ಥರ ಕೆಲಸ ಮಾಡೋ ನಾಯಕತ್ವ ಇದ್ದಾರು ಕಾಣಿಸ್ತಾರೆ ಇದಾರೆ ಇಪ್ಪತ್ತು ಜನ ಕೇಳ್ತಾರೆ ಇವಾಗ ನಾಲ್ಕು ವರ್ಷವನ್ನೋ ಕೇಳ್ತಾರೆ ಅವರು ಜೆ ಡಿ ಎಸ್ ಇಂದ ಇಲ್ಲಿ ಬಂದಿದೆ ಅವರ ಕಾಂಗ್ರೆಸ್ ಬಂದವರಿಂದ ಕೆಲವೇ ದಿವಸ ಇದೆ ಕಾಂಗ್ರೆಸ್ನ ರಾಜಕೀಯ ಪರಿಸ್ಥಿತಿ ಇಲ್ಲಿ ಹೆಂಗಿದೆ ಏನು ಅಂತ ಅವ್ರು ತಿಳ್ಕೊಳ್ಳೋಕ್ಕೆ ಇನ್ನೊಂದು ಆರು ತಿಂಗಳಿಂದ ಆಗ್ತದೆ ಇಪ್ಪತ್ತೆ ನೀವು ಮುಳಿಬಾಲ್ ತಾಲೂಕಿನ ನಿಮ್ಗೆ ಗೊತ್ತಿಲ್ಲ ಯಾರು ಯಾರ್ಯಾರು ಸೀನಿಯರ್ಸ್ ಇದ್ದಾರೆ ನೀವೇನು ಆಫ್ರಿಕಾ ಇದ್ದಾರೆ ನೀವು ಈ ಕಡೆ ಅವ್ರಲ್ಲ ಎಲ್ಲರೂ ನೀವೇ ವಿಶ್ಲೇಷಣೆ ಯಾರು ಯಾರಿಗಾಗ್ಬೋದು ಅಂತ ನನಗೆ ಬೇಡಪ್ಪ ನಾನು ಇಲ್ಲಿ ಇರೋಕ್ಕಾಗಲ್ಲ ನಾನು ಇಲ್ಲಿ ಜೀವನ ನಡೆಸೋಕ್ಕಾಗಲ್ಲ ನಾನು ಬೆಂಗಳೂರಲ್ಲಿ ನಾನು ಹೇಳಿದಲ್ಲ ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾದರೆ ಅವ್ನ ಜವಾಬ್ದಾರಿ ಏನಿರ್ತದೆ ಸಿಕ್ಕದವರೆಲ್ಲ ನಾನು ಬೇಕು ನಾನು ಬೇಕು ಅಂದರೆ ನಿಭಾಯಿಸಲು ಒಂದು ಶಕ್ತಿ ಇರಬೇಕು ಅಲ್ಲ ದುಃಖಂದ್ರ ಹೋದ್ಸರಿ ಅವಣಿ ಬ್ಲಾಕ್ ಅವಣಿಯವ್ರಿಗೆ ಕೊಟ್ಟಿದ್ದಾರೆ ಈ ಸರಿ ದುಃಖಂದ್ರ ಒಬ್ಬಳಿ ಕೊಡಬೇಕು ಅಂತ ಒಂದೆಲ್ಲೋ ಚರ್ಚೆ ಆಗ್ತದೆ ನಿಜನ ಇಲ್ಲಿ ಮೊದಲಿಂದಾನು ಏನಾಗಿದೆ ಅಂದರೆ ಅಂತಂದರೆ ಕಾಂಗ್ರೆಸ್ ಅಧ್ಯಕ್ಷ ರಾಜಕೀಯ ಮಾತುಗಳು ಬೇಳಿ ದೇವಸ್ಥಾನದ ಪ್ರಭು ಇರುತ್ತೆ ಇಲ್ಲಿ ಡಾಕ್ಟರ್ ಕೃಷ್ಣಮೂರ್ತಿ ಡಾಕ್ಟರ್ ಕೃಷ್ಣಮೂರ್ತಿಯಿಂದ ಅದರ್ ಕಮ್ಯುನಿಟಿದು ಮುಳಬಾಗಲ್ ತಾಲೂಕು ಟೌನ್ ಬ್ಲಾಕ್ ಬರೋದೇ ನಮ್ಮ ಬೇರೆ ತಾಲೂಕುಗಳಲ್ಲಿ ನಾಲ್ಕು ನಾಲ್ಕು ಬ್ಯಾಕ್ ಇದು ಕನಕಪುರದಲ್ಲಿ ನಾಲ್ಕು ಮುಳಬಾಗ ಕ್ಷೇತ್ರದಲ್ಲಿ ಟೌನ್ ಒಂದು ಆಮ್ಲಿ ಬ್ಲಾಕ್ ಅಂತ ಎರಡು ಟೌನ್ ಬ್ಲಾಕ್ಗೆ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಮುಸ್ಲಿಮ ಎರಡನೇದು ಬಂದು ನಮ್ಮ ಇದಕ್ಕೆ ಆ ಗುಪ್ಸಂದ್ರೆ ಆ ಬ್ರಾಮಣಿ ಬ್ಲಾಕ್ಗೆ ವಕ್ಲಿಗ ಕಮಿಟಿ ಮಾಡ್ತಾರೆ ಇದರ ಬಿಟ್ಟು ಎರಡೇ ಎರಡು ಜಾತಿಯವರು ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗ್ತಾರೆ ಒಂದು ಡಾಕ್ಟರ್ ಕೃಷ್ಣಮೂರ್ತಿ ಎರಡನೇದು ನಮ್ಮ ಇವರು ಇಲ್ಲಿ ಕಂಡು ಕೃಷ್ಣಮೂರ್ತಿ ಬಿಟ್ಟರೆ ಇನ್ನೊಂದು ಬ್ಲಾಕ ಇದರಿಂದ ಆನಂದ್ ರೆಡ್ಡಿ ಆನಂದ್ ರೆಡ್ಡಿ ಅಲ್ಲ ಸಲ ನಮ್ಮ ಟಿ ಎಂ ಕೃಷ್ಣಮೂರ್ತಿ ಶ್ರೀನಿವಾಸ ಅವರು ತಮ್ಮ ಅದರ್ ಕಮ್ಯುನಿಟೀಸು ನಲವತ್ತು ವರ್ಷದಲ್ಲಿ ಒಬ್ಬ ಸಾಕ್ಲಿಗೆ ಅಲ್ಲಿ ಬಿಟ್ಟು ಎರಡೇ ಕಮ್ಯುನಿಟಿ ಬೇರೆ ಇದು ರಿಸರ್ವೇಷನ್ ಯಾರಾದರೂ ಎಸ್ ಸಿ ಮಾಡಿದಾರೆಗೋ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸಾವಿರ ಜನ ಇದಾರೆ ಅವರು ಒಬ್ಬರನ್ನ ಅಲ್ಲ ಅದಕ್ಕೆ ಎಸ್ ಸಿ ಬ್ಲಾಕ್ ಇದೆಯಲ್ಲ ಬ್ಲಾಕ್ ಇದೆಯಲ್ಲ ಅದಕ್ಕೆ ಯಾವುದಕ್ಕೆ ಎಸ್ ಸಿ ಬ್ಲಾಕ್ ಅಂತ ಇದೆಯಲ್ಲ ಸರ್ ಎಸ್ ಸಿ ಬ್ಲಾಕ್ ಅನ್ನೋದು ಅದು ಬೇರೆ ಈ ಬ್ಲಾಕ್ ಎಸ್ ಸಿ ಓ ಬಿ ಸಿ ಬ್ಲ್ಯಾಕು ಎಸ್ ಸಿ ಬ್ಲ್ಯಾಕು ವುಮೆನ್ಸ್ ಬ್ಲಾಕ್ ಅಂತ ರಾಜ್ಯದಲ್ಲಿ ಮಾಡಿದ್ದಾರೆ ಅದು ಬೇರೆ ಸಬ್ ಕಮಿಟೀಸ್ ಅದಲ್ಲ ಎಸ್ ನಿಮ್ಗೆ ಏನೋ ಒಂದು ಕಮ್ಯುನಿಟಿ ಅಂತ ಕೊಟ್ಟು ಕೆ ಪಿ ಸಿ ಸಿ ಮೆಂಬರ್ ಬರೋದು ಒಂದು ತಾಲೂಕು ಇಬ್ಬರೇ ಆದರೆ ನಮ್ಮ ತಾಲೂಕಿಂದ ಮೂರು ನಾಲ್ಕು ವ್ಯಕ್ತಿ ಕಾರ್ಗಿಲ್ ವ್ಯಕ್ತೇಶ್ವರ ಕಾರಗು ನಾನು ಬೋರ್ಡ್ ನೋಡಿದ ಕೆ ಪಿ ಸಿ ಸಿಬ್ಬರ ಕಾರ್ಮಿಕ ಘಟಕದಿಂದ ಹೋಗಿರ್ತಕ್ಕಂಥ ಜ್ವರ ಆದರೆ ಕ ಕೆ ಪಿ ಸಿ ಸಿ ಹೋಗೋದು ಇಬ್ಬರೇ ಒಂದು ರಾಮಲಿಂಗಾರೆಡ್ಡಿ ಹೋಗಿದ್ದಾರೆ ಒಂದು ಉದ್ಘರ್ಸಿದವರು ಇವರಿಬ್ಬರಿಗೆ ಅಧಿಕಾರ ಬ್ಲ್ಯಾಕ್ ಅಂದರೆ ಇದು ಎರಡೇ ನೀವು ಕೇಳ್ತಾ ಇರೋದು ಓ ಬಿ ಸಿಯಲ್ಲಿ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಸ್ಸಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅವೆಲ್ಲ ಬರೋಲ್ಲ ಅಲ್ಲಿ ಬರ್ತಕ್ಕಂಥದ್ದು ಟೌನ್ ಬ್ಲಾಕ್ ಆಮ್ಲ ನಾನು ಹೇಳುವುದೇನೋ ಬೇರೆ ಕಮ್ಯುನಿಟಿಯವರು ಇದ್ದಾರಲ್ಲ ಐವತ್ತು ಸಾವಿರ ಜನ ಎಸ್ ಸಿ ಅವರು ಇದ್ದಾರೆ ಟೌನ್ ಟೌನಲ್ಲಿ ಒಂದು ಹತ್ತು ಸಾವಿರ ಜನ ಇದ್ದಾರೆ ಅವ್ರು ಯಾರು ಆದರೂ ಮಾಡಲಿ ಒಳ್ಳೆ ಸೂಟಬಲ್ ಅಂಬರ್ ನೋಡಿ ಅಂತ ನನ್ನ ಅಭಿಪ್ರಾಯ ನಾನೇ ಇಂಥವ್ರಿಗೆ ಮಾಡಬೇಕು ಅಂತ ಹೇಳಿ ಬೇರೆ ಕಮ್ಯುನಿಟಿಯವ್ರಿಗೊಂದು ಆಸ್ಪದ ಕೊಡ್ಲಿ ಅನ್ನೋದು ನನ್ನ ಅಭಿಪ್ರಾಯ